ವೃದ್ಧರಿಗೆ ಪ್ರತಿದಿನ ಬೇಕು ಜೀರ್ಣಶಕ್ತಿ ಪ್ರಮಾಣ ಹೆಚ್ಚಿಸುವ ತರಕಾರಿ ಸೂಪ್. ತರಕಾರಿಯನ್ನು ಸೇವಿಸುವುದರಿಂದ ಎಷ್ಟೆಲ್ಲ ಅನುಕೂಲಕರವಾಗಿದೆ ಈ ವಿಷಯ ಎಲ್ಲರಿಗೂ ಕೂಡ ತಿಳಿದೇ ಇದೆ. ತರಕಾರಿ ಸೂಪನ್ನು ಪ್ರತಿದಿನ ಕುಡಿಯೋದ್ರಿಂದ ಜೀರ್ಣಶಕ್ತಿ ಪ್ರಮಾಣ ಹೆಚ್ಚಾಗುತ್ತೆ. ಇಂತಹ ತರಕಾರಿ ಸಿಂಪಲ್ ಸೂಪನ್ನು ತಯಾರಿಸುವ ಮಾಹಿತಿ ಇಲ್ಲಿದೆ. ತರಕಾರಿ ಸೂಪನ್ನು ಸೇವಿಸೋದ್ರಿಂದ ಜೀರ್ಣಶಕ್ತಿ ಬಹಳ ಉತ್ತಮವಾಗುತ್ತೆ. ಹೀಗಾಗಿ ತರಕಾರಿ ಸೂಪನ್ನು ಪ್ರತಿದಿನ ಕುಡಿಯೋದ್ರಿಂದ ಜೀರ್ಣಶಕ್ತಿ ಪ್ರಮಾಣ ಹೆಚ್ಚಾಗುತ್ತೆ. ಇದರ ಕುರಿತಾದ ಮಾಹಿತಿ ಇಲ್ಲಿದೆ. ತರಕಾರಿಯನ್ನ ಬೇಯಿಸಿ ನೀರನ್ನ ಸ್ಟೀಲ್ ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಕಾಳು ಮೆಣಸಿನ ಹುಡಿ ಹಾಗೆ ಉಪ್ಪನ್ನು ಹಾಕಬೇಕು. ಸಾಸಿವೆ ಜೀರಿಗೆಯನ್ನ ಒಗ್ಗರಣೆ ಮಾಡಿ ಹಾಕಿರಿ. ನಂತರ ಕೊತ್ತಂಬರಿ ಸೊಪ್ಪನ್ನ ಸಣ್ಣಗೆ ಹೆಚ್ಚಿ ಹಾಕಬೇಕು. ಲೋಟಕ್ಕೆ ಹಾಕಿಕೊಂಡು ಊಟ ಅಥವಾ ತಿಂಡಿ ತಿನ್ನುವ ಮೊದಲು ಕುಡಿದರೆ ಹೆಚ್ಚು ಜೀರ್ಣಶಕ್ತಿ ಪ್ರಮಾಣ ನಮಗೆ ಹೆಚ್ಚಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.